ಮಂಗಳೂರು ನಗರಕ್ಕೆ ಮುಕುಟವಾಗ್ತಕ್ಕಂಥ ರೀತಿಯಲ್ಲಿ, ತುಳುನಾಡಿನ ಸಂಸ್ಕೃತಿಯ ಪ್ರತಿಬಿಂಬವಾಗ್ತಕ್ಕಂಥ ರೀತಿಯಲ್ಲಿ, ಇಡೀ ನಗರಕ್ಕೆ ಒಂದು ಮೆರುಗು ಕೊಡ್ತಕ್ಕಂತಹ ಪ್ರಜಾಸೌಧವನ್ನ ಉದ್ಘಾಟನೆ ಮಾಡಿದಂತಹ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರು, ವೇದಿಕೆ ಮೇಲೆ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು, ಅದರ ಜೊತೆಗೆ ಮಾನ್ಯ ಸಭಾಧ್ಯಕ್ಷರು ಶ್ರೀಯುತ ಖಾದರ್ ಅವರು, ಸ್ಥಳೀಯ ಶಾಸಕರು, ಸಂಸದರು, ಇತರೆ ಶಾಸಕರುಗಳು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು, ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಂದ ಹಿಡಿದು ಎಲ್ಲ ಅಧಿಕಾರಿಗಳು, ಆಗಮಿಸಿರುವ ಎಲ್ಲ ಮಂಗಳೂರು ಜಿಲ್ಲೆಯ ಎಲ್ಲ ಬಂಧುಗಳೇ, ಇಂದು ಎರಡು ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಒಂದು ಈ ಪ್ರಜಾಸೌಧದ ಉದ್ಘಾಟನೆ. ಈ ಪ್ರಜಾಸೌಧ ತಮಗೆ ತಿಳಿದ ಹಾಗೆ ಸ್ನೇಹಿತರಾದಂಥ ದಿನೇಶ್ ರವರು ವಿವರ ಮಾಡಿದ್ದಾರೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು, ಇಂದು ಅಂದಿನ ಮುಖ್ಯಮಂತ್ರಿಗಳು ಆಗಿದ್ದಂತಹ ಶ್ರೀಯುತ ಸಿದ್ದರಾಮಯ್ಯನವರು ಇದನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಇದಕ್ಕೆ ಅನುಮೋದನೆಯನ್ನ ಕೊಟ್ಟು ಹದಿನೇಳು ಮೂರು ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಕಾಮಗಾರಿಯನ್ನ ಆರಂಭ ಮಾಡಿದ್ರು. ಮಾನ್ಯ ಸಿದ್ದರಾಮಯ್ಯನವರೇ ಖುದ್ದಾಗಿ ಬಂದು ಇದಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಆವತ್ತಿನ ಕಾರ್ಯಕ್ರಮದ ಫೋಟೋ ಕೂಡ ಇಲ್ಲಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಆವತ್ತಿನ ಮುಖ್ಯಮಂತ್ರಿಗಳು ಬಂದು ಗುದ್ದಲಿ ಪೂಜೆ ನೆರವೇರಿಸಿದಂತಹ ಕಾರ್ಯಕ್ರಮ. ಅದಾದ ನಂತರ ಕಾಮಗಾರಿ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ನಡೆದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಿಂತು ಹೋಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಕಾಮಗಾರಿ ನಿಂತು ಹೋಯಿತು. ಎರಡ್ ಸಾವಿರದ ಇಪ್ಪತ್ತೊಂಬತ್ ಇಪ್ಪತ್ತೊಂದರಲ್ಲಿ ಅಲ್ಪ ಸ್ವಲ್ಪ ಕಾಮಗಾರಿ ಆಗಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಈ ಕಾಮಗಾರಿ ಸಂಪೂರ್ಣ ನಿಂತು ಹೋಗಿತ್ತು. ಸೊ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ ಮೂರರ ನಡುವೆ ನಿಂತು ಹೋಗಿದ್ದಂತ ಕಾಮಗಾರಿ ನಮ್ಮ ಸರ್ಕಾರ ಬಂದ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀಯುತ ದಿನೇಶ್ ಗುಂಡೂರಾವ್ರವರು ಇದಕ್ಕೆ ಏನಾದ್ರೂ ಒಂದು ಮುಕ್ತಿ ಕೊಡಬೇಕು, ನೀವು ಖುದ್ದಾಗಿ ಬಂದು ಇದನ್ನ ವೀಕ್ಷಣೆ ಮಾಡಬೇಕು ಅಂತ ಹೇಳಿದಾಗ ನಾನು ಕಂದಾಯ ಸಚಿವನಾಗಿ ಬಂದು ಈ ಕಟ್ಟಡ ವೀಕ್ಷಣೆ ಮಾಡಲಿಕ್ಕೆ ನಾನು ಜಿಲ್ಲಾಧಿಕಾರಿಗಳು ಅವತ್ತು ಬಂದಿದ್ವಿ. ಬಂದಾಗ ಈ ಕಟ್ಟಡ ಏನೇನೂ ಈ ರೀತಿ ಕಾಣ್ತಿರ್ಲಿಲ್ಲ. ಅದರದ್ದು ಒಂದು ಚಿತ್ರಣ ಇದೆ, ತೋರಿಸ್ಲಿಕ್ಕೆ ಬಯಸ್ತೇನೆ. ಇಲ್ಲಿ ಎಲ್ಲ ಗಿಡ ಗಂಟೆ ಬೆಳೆದು ಈ ಕಟ್ಟಡದ ಬದಲಿಗೆ ಒಂದು ರೀತಿ ಜಂಗಲ್, ಅರ್ಬನ್ ಜಂಗಲ್ ರೀತಿಯಲ್ಲಿ ಕಳೆ ಗಿಡ ಗಂಟೆ ಎಲ್ಲ ಬೆಳ್ಕೊಂಡು ಹಾವುಗಳು ಸೇರ್ಕೊಂಡು ಬೇಸ್ಮೆಂಟ್ ಅಲ್ಲಿ ನೀರು ನಿಂತಿದ್ದಂತ ಪರಿಸ್ಥಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಕಟ್ಟಡವನ್ನ ನಾವು ಬಳುವಾಗಿ ಸ್ವೀಕಾರ ಮಾಡಿದಂತಹದ್ದು. ಅದರದ್ದು ಕೂಡ ಹೀಗೆ ಇತ್ತು.
ಎಲ್ಲ ಎಲ್ಲಿಂದ ಅಲ್ಲೇ ಹಾಗೆ ಮುರಿದು ಬಿದ್ದು ಸಾಮಾನುಗಳು ಎಲ್ಲ ಎಲ್ಲಿಂದ ಅಲ್ಲಿ ಅಸ್ತವ್ಯಸ್ತವಾಗಿ ಎಲ್ಲ ಕಳೆ ಬೆಳ್ಕೊಂಡು ಗಿಡ ಗಂಟೆ ಬೆಳ್ಕೊಂಡು ಇವತ್ತು ಏನು ಭವ್ಯ ಕಟ್ಟಡ ಕಾಣ್ತಾ ಇದೆ, ಇದರ ಬದಲಿಗೆ ಆವತ್ತು ಒಂದು ಅರ್ಬನ್ ಜಂಗಲ್ ಆಗಿ ಇದ್ದಾಗ ಸ ಅಂತ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇದನ್ನ ಬಳುವಳಿಯಾಗಿ ನಾವು ತೆಗೆದುಕೊಂಡದ್ದು. ಚಿತ್ರಣ ಸಮೇತ ಈ ರೀತಿಯಾದಂತಹ ಪರಿಸ್ಥಿತಿ ಇತ್ತು ಆವತ್ತಿನ ದಿನ. ಆವತ್ತಿಗೂ ಎರಡು ವರ್ಷದಲ್ಲಿ ಏನ್ ಮಾಡಿದೀರಾ ಅಂತ ಕೇಳ್ತೀರಾ. ಒಮ್ಮೆ ಆ ಚಿತ್ರಣ ನೋಡಿ, ಹಾಗೆ ತಿರುಗಿಸಿ ಈ ಕಡೆ ನೋಡಿ, ಇವತ್ತು ಇಡೀ ಮಂಗಳೂರು ಹೆಮ್ಮೆ ಪಡುವಂತ ರೀತಿಯಲ್ಲಿ ಎರಡು ವರ್ಷದಲ್ಲಿ ಇವತ್ತು ಅದನ್ನ ಸಂಪೂರ್ಣ ಮಾಡಿಕೊಟ್ಟಿದ್ದೇವೆ. ಯಾಕೆ ನಿಂತಿತ್ತು ಅಂತ ಹೇಳಿದ್ರೆ, ಮೊದಲನೇ ಹಂತದಲ್ಲಿ ಸಿದ್ದರಾಮಯ್ಯನವರು ನಲವತ್ತೊಂದು ಕೋಟಿಗೆ ಮಂಜೂರಾತಿಯನ್ನ ಕೊಟ್ಟಿದ್ರು ಮೊದಲನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ಮೂವತ್ತೈದು ಕೋಟಿ ಕೊಡಬೇಕಾಗಿತ್ತು. ಆದ್ರೆ ಎರಡನೇ ಹಂತಕ್ಕೆ ಯಾರು ನಾಲ್ಕು ವರ್ಷ ಕೈ ಹಾಕ್ಲಿಲ್ಲ, ಎರಡನೇ ಹಂತದ ಕಾಮಗಾರಿಗೆ ಮಂಜೂರಾತಿ ಕೊಡ್ಲಿಲ್ಲ. ಅದಾದ ನಂತರ ನಾವು ದಿನೇಶ್ ಗುಂಡೂರಾಯರು ಹೋಗಿ ಸಿದ್ದರಾಮಯ್ಯನವ್ರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ವಿ. ಸರ್, ಇದು ಕಟ್ಟಡ ನಿಂತೋಗಿದೆ, ಅವರು ಮೂವತ್ತೈದು ಕೋಟಿ ಕೇಳ್ತಾರೆ. ನಾನು ಜಿಲ್ಲಾಧಿಕಾರಿಗಳಿಗೆ ಬಹಳ ತೀಕ್ಷ್ಣವಾಗಿ ಹೇಳಿದ್ದೇನೆ, ಅಷ್ಟೆಲ್ಲ ಆಗೋದಿಲ್ಲ, ಎಷ್ಟು ಅವಶ್ಯಕತೆ ಇದೆ ಅದಕ್ಕೆ ಕಡಿಮೆ ಮಾಡಿ ಅಂತ ಹೇಳಿದಾಗ ಜಿಲ್ಲಾಧಿಕಾರಿಗಳು ಇನ್ನೊಂದು ಇಪ್ಪತ್ತು ಕೋಟಿ ಆದ್ರೂ ಬೇಕು ಅಂತ ಕೇಳಿದ್ದಾರೆ, ಇದಕ್ಕೆ ತಾವು ಒಪ್ಪಿಗೆ ಕೊಡ್ಲೇಬೇಕು ಅಂತ ನಾನು ದಿನೇಶ್ ಗುಂಡೂರಾಯರು ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿದಾಗ ಅವರು ಅತೀಕ್ ಅವರಿಗೆ ಕರೆಸಿ, ಫೈನಾನ್ಸ್ ಸೆಕ್ರೆಟರಿ ಆಗಿದ್ರು, ನೋಡ್ರಿ ಇದಕ್ಕೆ ಏನಾದ್ರೂ ಸೊಲ್ಯೂಷನ್ ಹುಡುಕಿ ಇದಕ್ಕೆ ಅನುದಾನ ಕೊಟ್ಟು ಇದನ್ನ ಪೂರೈಸಲೇಬೇಕು ಅಂತ ಸೂಚನೆ ಕೊಟ್ಟಂತ ಅವರು ಮಾನ್ಯ ಸಿದ್ದರಾಮಯ್ಯನವರು. ಅದಾದ್ಮೇಲೆ ಮುಖ್ಯಮಂತ್ರಿಗಳ ಸೂಚನೆ ಮೇಲೆ ನಗರಾಭಿವೃದ್ಧಿ ಸಚಿವರು ಮಾನ್ಯ ಸುರೇಶ್ ಅವರು ಮತ್ತು ಅತೀಕ್ ಅವರು ಇಲ್ಲಿನ ಸ್ಮಾರ್ಟ್ ಸಿಟಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಅತೀಕ್ ಅವರು ಸುರೇಶ್ ಅವರು ಮಾತಾಡಿಕೊಂಡು ಅದಕ್ಕೆ ಬೇಕಾದಂತ ಇಪ್ಪತ್ತು ಕೋಟಿ ಹಣವನ್ನ ಕೊಟ್ಟು ಅದು ಸಾಲೋದಿಲ್ಲ ಅಂತೇಳಿ ಅದರ ಮೇಲೆ ನಾನು ಕೂಡ ನಾನು ನಮ್ಮ ಇಲಾಖೆಯಿಂದ ಇನ್ನೂ ಒಂದು ಐದು ಕೋಟಿಯನ್ನ ಕೊಟ್ಟು ಒಟ್ಟು ಇವತ್ತು ಎಪ್ಪತ್ತೈದು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಈ ಕಟ್ಟಡವನ್ನ ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಹೆಸರು ಮುಖ್ಯಮಂತ್ರಿಗಳು ಪ್ರಜಾಸೌಧ ಅಂತ ಕೊಟ್ಟಿದ್ದಾರೆ. ಯಾಕೆ ಪ್ರಜಾಸೌಧ? ಇದು ಮಿನಿ ವಿಧಾನಸೌಧ ಅಂತ ಕರೀತಿದ್ರು ಕೆಲವರೆಲ್ಲ, ಅದನ್ನ ಕರೆಯಬಾರದು. ಇದು ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವಂತಹ ಪ್ರಜಾಸೌಧ ಆಗಬೇಕು. ಇದು ಇದು ನಾವು ಕಟ್ತಾ ಇರೋದು ಸರ್ಕಾರಕ್ಕಾಗಿ ಅಲ್ಲ, ಪ್ರಜೆಗಳಿಗೆ ಸೇವೆ ಮಾಡೋ ಮಾಡೋದಕ್ಕೋಸ್ಕರ ಕಟ್ತಾ ಇರ್ತಕ್ಕಂಥ ಪ್ರಜಾಸೌಧ ಅಂತೇಳಿ ಮುಖ್ಯಮಂತ್ರಿಗಳು ಇದಕ್ಕೆ ಹೆಸರನ್ನ ಕೊಟ್ಟು ಇದನ್ನ ನಾವು ನಮ್ಮ ಸರ್ಕಾರ ಎರಡು ವರ್ಷ ಪೂರೈಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಂಗಳೂರಿನ ಜನಗಳಿಗೆ ಇಂದು ಬಹಳ ಸಂತೋಷದಿಂದ ಸಮರ್ಪಣೆ ಮಾಡ್ತಾ ಇದ್ದೇವೆ, ಡೆಡಿಕೇಟ್ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇದು ನಮ್ಮ ಸರ್ಕಾರ ಬಂದ ಮೇಲೆ ಎರಡು ವರ್ಷದಲ್ಲಿ ಹಾಳು ಬಿದ್ದಿದ್ದಂತಹ, ಕಾಡಾಗಿ ಆಗಿದ್ದಂತಹ ಈ ಒಂದು ಭವನವನ್ನ ಇವತ್ತು ಯಾರೇ ಆಗಲಿ ಒಮ್ಮೆ ಕಣ್ಣು ಹಾಯಿಸಿ ನೋಡಬೇಕು, ಆ ರೀತಿಯಾದಂತಹ ಸುಂದರವಾದಂತಹ ಸೌಧವನ್ನಾಗಿ ಇವತ್ತು ಪರಿವರ್ತನೆ ಮಾಡಿದ್ದೇವೆ. ಗುದ್ದಲಿ ಪೂಜೆ ಮಾಡಿದ್ದು ಸಿದ್ದರಾಮಯ್ಯನವರು. ದೇಶದಲ್ಲೇ ಇಂತಹ ಪ್ರಜಾಸೌಧ ಇರ್ಲಿಕ್ಕಿಲ್ಲ, ಅದನ್ನ ಉದ್ಘಾಟನೆ ಮಾಡಿದಂತವ್ರು ಇವತ್ತು ಸಿದ್ದರಾಮಯ್ಯನವರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದರ ಜೊತೆ ಜೊತೆಗೆ ಇದು ಸಮರ್ಪಣೆ, ಎರಡು ವರ್ಷದ ಸೇವೆಯ ಸಮರ್ಪಣೆ ನಿಮಗೆ ನಮ್ಮ ಸರ್ಕಾರದ. ಅದೇ ರೀತಿಯಲ್ಲಿ ನಾವು ಸಂಕಲ್ಪ ಮಾಡಿದ್ದೇವೆ, ಇನ್ನ ಬರುವ ಮೂರು ವರ್ಷದಲ್ಲಿ ಈ ಜಿಲ್ಲೆಗೆ, ಈ ರಾಜ್ಯದ ಜನಗಳಿಗೆ ನಮ್ಮ ಸರ್ಕಾರ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ, ತನು ಮನ ಧನ ಹಗಲು ರಾತ್ರಿ ಅನ್ನದೇ ದುಡಿದು ಜನಗಳಿಗೆ ನಮ್ಮ ಸೇವೆಯನ್ನ ಮತ್ತಷ್ಟು ಸಮರ್ಪಣೆ ಮಾಡ್ತೇವೆ ಅಂತ ಎರಡು ವರ್ಷದ ಸಂದರ್ಭದಲ್ಲಿ ಸಂಕಲ್ಪ ಮಾಡ್ತಾ ಇದ್ದೇವೆ ಇವತ್ತು ನಾವು. ಅದೇ ಸಂದರ್ಭದಲ್ಲಿ ಇವತ್ತು ನನ್ನ ಭೂಮಿ ಯೋಜನೆಯಡಿಯಲ್ಲಿ ನನ್ನ ಭೂಮಿ ಯೋಜನೆಯಡಿಯಲ್ಲಿ ಸುಮಾರು ಎಂಟು ಸಾವಿರ ಜನಗಳಿಗೆ ಅವರಿಗೆ ಪಾಣಿಯನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಭೂ ಸುಧಾರಣೆಯ ನಂತರ ಫಾರ್ಮ್ ಫಿಫ್ಟಿಯಲ್ಲಿ ಸುಮಾರು ನಲವತ್ತಾರು ಸಾವಿರದ ಆರುನೂರ ಐದು ಜನಗಳಿಗೆ ಭೂ ಮಂಜೂರಾತಿಯನ್ನ ಮಾಡಿದ್ದೇವೆ ಫಾರ್ಮ್ ಫಿಫ್ಟಿಯಲ್ಲಿ. ಫಾರ್ಮ್ ಫಿಫ್ಟಿ ತ್ರೀಯಲ್ಲಿ ಮೂವತ್ತೆರಡು ಸಾವಿರದ ಮುನ್ನೂರ ಮೂವತ್ತಾರು ಜನಗಳಿಗೆ ಭೂ ಮಂಜೂರಾತಿಯನ್ನ ಮಾಡಿದ್ದೇವೆ. ಡಿ ಸಿ ಗ್ರಾಂಟ್ ಅಲ್ಲಿ ಎರಡ್ ಸಾವಿರದ ಐನೂರ ಇಪ್ಪತ್ತೊಂಬತ್ತು ಜನಗಳಿಗೆ ಮಂಜೂರು ಮಾಡಿದ್ದೇವೆ. ಸೈನಿಕರಿಗೆ, ಮಾಜಿ ಸೈನಿಕರಿಗೆ ಇನ್ನೂರ ಐವತ್ತೊಂಬತ್ತು ಜನಗಳಿಗೆ ಭೂಮಿಯನ್ನ ಮಂಜೂರು ಮಾಡಿದ್ದೇವೆ. ಎಲ್ಲ ಸೇರಿಸಿದ್ರೆ ಸುಮಾರು ಒಂದು ಲಕ್ಷ ಮೂವತ್ತೆರಡು ಸಾವಿರ ಎರಡು ನೂರ ತೊಂಬತ್ತು ಎಕರೆ ಈ ರೀತಿಯಾಗಿ ಸಾಗುವಳಿ ಮಾಡ್ತಾ ಇದ್ದಂತಹ ಸರ್ಕಾರಿ ಜಮೀನನ್ನ ಆ ಬಡವರಿಗೆ ನಾವು ಮಂಜೂರು ಮಾಡಿದ್ದೇವೆ. ಹಿಂದೆ ಆವತ್ತು ಫಾರ್ಮ್ ಫಿಫ್ಟಿ ಫಿಫ್ಟಿ ತ್ರೀ ತಂದದ್ದಂತಹದ್ದು ಆವತ್ತಿನ Congress ಸರ್ಕಾರಗಳು. ಇದು ಸುಮಾರು ಎಂಬತ್ತೊಂದು ಸಾವಿರ ಜನರಿಗೆ ಮಂಜೂರು ಮಾಡಿದ್ದೇವೆ. ಇಷ್ಟು ಜನಗಳ ಪೈಕಿ ಇಲ್ಲಿಯವರೆಗೆ ಅಂದ್ರೆ ನಾವು ನಲವತ್ತು ಐವತ್ತು ವರ್ಷದ ಸಂಪೂರ್ಣ ಇತಿಹಾಸವನ್ನ ತೆಗೆದುಕೊಂಡ್ರೆ ಇಲ್ಲಿಯವರೆಗೂ ಪೋಡಿಯಾಗಿದ್ದಿದ್ದು ಇಲ್ಲಿಯವರೆಗೂ ಪೋಡಿ ಆಗಿದ್ದದ್ದು ಬರೀ ಹದಿನೇಳು ಸಾವಿರದ ಇನ್ನೂರ ಮೂವತ್ತು ಜನಗಳಿಗೆ ಮಾತ್ರ. ಐವತ್ತು ವರ್ಷದಲ್ಲಿ ಪೋಡಿ ಆಗಿದ್ದು ಎಷ್ಟು? ಹದಿನೇಳು ಸಾವಿರದ ಇನ್ನೂರ ಮೂವತ್ತು. ನಾವು ಈ ಜಿಲ್ಲೆಯ ಜನಗಳಿಗೆ, ಆ ಬಡವರಿಗೆ ಬರೀ ಜಮೀನು ಮಂಜೂರು ಮಾಡೋದಲ್ಲ, ಅವರ ಜಮೀನನ್ನು ಅಳತೆ ಮಾಡಿ, ಸ್ಕೆಚ್ ಮಾಡಿ, ಪೋಡಿ ಮಾಡಿ, ಅವರ ಹೆಸರಿಗೆ ಪ್ರತ್ಯೇಕವಾದಂಥ ಆರ್ ಟಿ ಸಿಯನ್ನ ಮಾಡಿಕೊಡಬೇಕು ಅಂತ ನನ್ನ ಭೂಮಿಯ ಅಭಿಯಾನವನ್ನ ಆರಂಭ ಮಾಡಿ ಕೇವಲ ಕಳೆದ ಆರು ತಿಂಗಳಿನಲ್ಲಿ ಮಾಡಿದಂಥ ಕೆಲಸ ಇವತ್ತು ಎಂಟು ಸಾವಿರ ಜನಗಳಿಗೆ ನಾವು ಆರ್ ಟಿ ಸಿ ಕೊಡ್ತಾ ಇದ್ದೇವೆ. ಎಂಟು ಸಾವಿರ ಜನಗಳಿಗೆ ಇವತ್ತು ಆರ್ ಟಿ ಸಿ ಸಮರ್ಪಣೆ ಮಾಡ್ತಾ ಇದ್ದೇವೆ. ಮೂವತ್ತು ಸಾವಿರ ರೈತರ ಜಮೀನನ್ನ ಅಳತೆಗೆ ಅಳವಡಿಸಿದ್ದೇವೆ. ಇಷ್ಟೇ ನಿಲ್ಲೋದಿಲ್ಲ, ಬಾಕಿ ಇರ್ತಕ್ಕಂಥ ಒಟ್ಟು ಎಂಬತ್ತು ಸಾವಿರ ರೈತರಿಗೆ ಮಂಜೂರಾಗಿರುವ ಜಮೀನುಗಳನ್ನ ಬರುವ ಒಂದು ಒಂದೂವರೆ ವರ್ಷದಲ್ಲಿ ಎಲ್ಲರ ಜಮೀನನ್ನ ಅಳತೆ ಮಾಡಿ ಪೋಡಿ ಮಾಡಿ ಅವರಿಗೆ ಆರ್ ಟಿ ಸಿಯನ್ನ ಮಾಡಿಕೊಡುವ ಸಂಕಲ್ಪವನ್ನ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೇವೆ. ಸೊ ತಾವು ಒಂದು ಕ್ಷಣ ಗಮನಿಸಬೇಕು, ಐವತ್ತು ವರ್ಷದಲ್ಲಿ ಪೋಡಿ ಆದದ್ದು ಹದಿನೇಳು ಸಾವಿರದ ಇನ್ನೂರ ಮೂವತ್ತು ಪ್ರಕರಣ. ನಾವು ಹಾಲಿ ಎಂಟು ಸಾವಿರ ಸೇರಿ ಬರುವ ಒಂದು ಒಂದೂವರೆ ವರ್ಷದಲ್ಲಿ ಎಂಬತ್ತು ಸಾವಿರ ಪ್ರಕರಣವನ್ನ ಮಾಡುವಂತ ಸಂಕಲ್ಪವನ್ನ ಇವತ್ತು ಮಾಡ್ತಾ ಇದ್ದೇವೆ. ಅದರ ಮೊದಲ ಭಾಗವಾಗಿ ಮುಖ್ಯಮಂತ್ರಿಗಳು ಇವತ್ತು ಎಂಟು ಸಾವಿರ ಜನಗಳಿಗೆ ಪೋಡಿಯನ್ನ ಮಾಡಿ ಕೊಡುವಂತ ಸಮರ್ಪಣೆಯನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಈ ಹಿಂದೆ ನಾಲ್ಕು ಸಾವಿರದ ಇನ್ನೂರ ಹದಿನೈದು ಜನ ಅರ್ಜಿ ಕೊಟ್ಟಿದ್ರು. ಆ ಅರ್ಜಿಯಲ್ಲಿ ಕಳೆದ ಐದು ವರ್ಷದಲ್ಲಿ ಒಂದೂ ಕೂಡ ಪೋಡಾಗಿರ್ಲಿಲ್ಲ, ಪೋಡಿ ಆಗಿರ್ಲಿಲ್ಲ. ಅಂತ ಅದನ್ನ ಇವತ್ತು ಅರ್ಜಿ ಕೊಟ್ಟು ಕಚೇರಿಗಳಿಗೆ ಅಲೆದು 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 ಚಪ್ಪಲಿ ಸವದರೂ ಕೂಡ ಆಗದೆ ಇದ್ದಂತ ಕೆಲಸವನ್ನ ಇವತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ರೈತರ ಮನೆ ಬಾಗಿಲಿಗೆ ಹೋಗಿ ಯಾರು ಅರ್ಜಿ ಕೊಟ್ಟಿದ್ದಾರೆ, ಯಾರು ಅರ್ಜಿ ಕೊಟ್ಟಿಲ್ಲ ಯಾವುದನ್ನು ಲೆಕ್ಕಿಸದೆ ನಾವೇ ಸ್ವಯಂ ಪ್ರೇರಣೆಯಿಂದ ಇವತ್ತು ಅವರಿಗೆ ಪೋಡಿಯನ್ನ ಮಾಡಿಕೊಡ್ತಾ ಇದ್ದೇವೆ. ಒಂದೊಂದು ಪೋಡಿ ಆಗಬೇಕು ಅಂತಂದ್ರೆ ಎಷ್ಟು ವರ್ಷ ಅಲಿಯಬೇಕಿತ್ತು, ಒಂದು ಪೋಡಿ ಆಗ್ಬೇಕಂದ್ರೆ ಎಷ್ಟು ದುಡ್ಡು ಖರ್ಚಾಗ್ತಾ ಇತ್ತು. ಇವತ್ತು ಸಮಯನೂ ವ್ಯರ್ಥ ಇಲ್ಲ, ಹಣವೂ ಬೇಕಾಗಿಲ್ಲ. ನಾವೇ ಜನರ ಮನೆ ಬಾಗಿಲಿಗೆ ಹೋಗಿ, ಅವರ ಹಳ್ಳಿಗೆ ಹೋಗಿ, ಅವರ ಅರ್ಜಿ ಕೊಡದೇ ಇದ್ರೂ ಕೂಡ ಅವ್ರದ್ದನ್ನು ಇವತ್ತು ನಾವು ಪೋಡಿ ಮಾಡುವಂತ ಕೆಲಸ, ರೈತ ಪರವಾದಂತ ಕೆಲಸವನ್ನ ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ. ಹಾಗಾಗಿ ಭೂಮಿಯ ವ್ಯವಹಾರ ಅಂದ್ರೆ, ಭೂಮಿಯ ಮಾಲೀಕತ್ವ ಅಂದ್ರೆ ಒಂದು ರೀತಿ ಜಟಿಲ ಸಮಸ್ಯೆಗಳ ಆಗರ.
ಭೂಮಿ ಅಂದ್ರೆ ಭೂಮಿಯ ಜೊತೆಗೆ ಭೂ ವಿವಾದ, ಭೂ ವಿವಾದ ಹೊಂದಿಕೊಂಡ್ಬಿಟ್ಟಿದೆ ಭೂಮಿಯ ಮಾಲೀಕತ್ವದ ಜೊತೆಗೆ. ಇವತ್ತು ನಮ್ಮ ಸರ್ಕಾರ ಸಂಕಲ್ಪ ಮಾಡಿದೆ, ಈ ಭೂ ವಿವಾದವನ್ನ ಹಿಂದಕ್ಕೆ ಬಿಟ್ಟು ಜನಗಳಿಗೆ ಭೂ ಗ್ಯಾರಂಟಿಯನ್ನ ಕೊಡಬೇಕು ಅನ್ನುವ ದಿಕ್ಕಿನಲ್ಲಿ ನಾವು ಹೆಜ್ಜೆಯನ್ನ ಇಡ್ತಾ ಇದ್ದೇವೆ. ಭೂ ಗ್ಯಾರಂಟಿ ಅಡಿಯಲ್ಲಿ ಇವತ್ತು ಇಷ್ಟು ಜನಗಳಿಗೆ ಮನೆ ಬಾಗಿಲಿಗೆ ಹೋಗಿ ಪೋಡಿ ಮಾಡುವಂತ ಕೆಲಸವನ್ನ ನಾವು ಇವತ್ತು ಮಾಡಿಕೊಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ನಾವು ಹಳೇ ಜಿಲ್ಲಾಧಿಕಾರಿಗಳ ಕಚೇರಿ ಸುಮಾರು ನೂರು ಇನ್ನೂರು ವರ್ಷಗಳ ಹಳೆಯದಾದಂಥ ಪಾರಂಪರಿಕ ಕಟ್ಟಡ, ಆ ಕಟ್ಟಡದಲ್ಲಿ ಮಂಗಳೂರು ಒಂದು ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಅಂತ ಹೇಳ್ಬೋದು. ಸಂಸ್ಕೃತಿಯಲ್ಲಿ ಬಹಳ ಸಂಪದ್ಭರಿತವಾದಂತಹ, ಸಂಸ್ಕೃತಿಯಿಂದ ತುಂಬಿ ತುಳುಕ್ತಾ ಇರ್ತಕ್ಕಂತಹ ಪ್ರತಿಯೊಂದು ಇಲ್ಲಿ ಸಂಸ್ಕೃತಿ ಸಾಹಿತ್ಯ ರಾಜ್ಯಕ್ಕೆ ದೊಡ್ಡ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂತಹ ದಕ್ಷಿಣ ಕನ್ನಡದಲ್ಲಿ ಎರಡು ನೂರು ವರ್ಷಗಳ ಹಳೆಯ ಜಿಲ್ಲಾಧಿ ಕಚೇರಿಯನ್ನ ಒಂದು ಸಾಂಸ್ಕೃತಿಕ ಕೇಂದ್ರವನ್ನಾಗಿ ಮಾಡಬೇಕು ಅಂತೇಳಿ ಇವತ್ತು ಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಒಂದು ಎರಡು ಕೋಟಿ ಅನುದಾನವನ್ನು ನಾವು ಕೊಟ್ಟಿದ್ದೇವೆ. ಹಳೇ ಡಿ ಸಿ ಆಫೀಸನ್ನ ಅದನ್ನ ರಿಸ್ಟೋರ್ ಮಾಡಿ ಪಾರಂಪರಿಕ ಕಟ್ಟಡವನ್ನ ಪುನಶ್ಚೇತನ ಮಾಡಿ ಅಲ್ಲಿ ಮಂಗಳೂರಿನ ಕಲೆ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂತಹ ಒಂದು ಮ್ಯೂಸಿಯಂ, ಇಲ್ಲಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಒಂದು ಸಾಂಸ್ಕೃತಿಕ ಕೇಂದ್ರವನ್ನು ಕೂಡ ಹಳೆಯ ಡಿ ಸಿ ಆಫೀಸ್ನಲ್ಲಿ ಮಾಡಬೇಕು ಅಂತ ನಾವು ಸಂಕಲ್ಪವನ್ನ ಮಾಡಿದ್ದೇವೆ. ಅದನ್ನು ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಎರಡು ಕೋಟಿ ಅನುದಾನವನ್ನು ಕೂಡ ಆರಂಭಿಕ ಅನುದಾನವನ್ನ ಕೊಟ್ಟಿದ್ದಾರೆ. ಡಿ ಸಿ ಅವರು ಹೇಳಿದ್ರು ಪ್ರೈವೇಟ್ನವರು ಕೊಡ್ತಾರೆ, ನೀವು ಒಪ್ಪಿಗೆ ಕೊಟ್ರೆ ಮಾಡೋಣ ಅಂತ. ನಾನು ಹೇಳಿದೆ, ಮಂಗಳೂರಿಗೆ ಇಂಥ ಒಳ್ಳೆ ಕೆಲಸಕ್ಕೆ ನಾವು ಪ್ರೈವೇಟ್ನವರಿಗೆ ಯಾಕೆ ಕೈ ಚಾಚೋದು, ನಾವೇ ಸರ್ಕಾರದಿಂದ ಮಾಡುವ ಅಂತ ಹೇಳಿ ಆ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೇವೆ. ಹಾಗಾಗಿ ಸ್ನೇಹಿತರೆ, ಇದು ಎರಡು ವರ್ಷದ ಸೇವೆಯ ಸಮರ್ಪಣೆಯ ಕಾಲ, ಜನಗಳಿಗೆ ಸಮರ್ಪಣೆಯ ಕಾಲ. ಈ ಕಟ್ಟಡವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ, ಪ್ರಜಾಸೌಧವನ್ನ. ಅದರ ಜೊತೆಗೆ ಸುಮಾರು ಮೂವತ್ತು ಸಾವಿರ ರೈತರದ್ದು ಹಳೇ ಮಂಜೂರಾತಿಗಳನ್ನ ಸರ್ವೆ ಮಾಡ್ತಾ ಇದ್ದೇವೆ. ಹನ್ನೆರಡು ಸಾವಿರ ಸರ್ವೆ ಮುಗಿದಿದೆ. ಆ ಮುಗ್ದಿರೋದ್ರಲ್ಲಿ ಎಂಟು ಸಾವಿರ ಜನಗಳಿಗೆ ಇವತ್ತು ಆರ್ ಟಿ ಸಿಯನ್ನ ಕೊಡುವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಮಂಗಳೂರಿನ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಅಭಿವೃದ್ಧಿಗೆ ನಿಮ್ಮ ಜೊತೆಗೆ ನಾವಿದ್ದೇವೆ ಅನ್ನುವಂಥ ಸಂಕಲ್ಪವನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ. ಈ ಜಿಲ್ಲೆ ಇನ್ನಷ್ಟು ಅಭಿವೃದ್ಧಿ ಆಗಲಿ, ಜನರ ಬದುಕು ಹಸನಾಗಲಿ, ನಾವು ಜನರ ಬದುಕನ್ನ ಕಟ್ಟುವ ಕೆಲಸವನ್ನ ಮಾಡೋಣ, ಜನರ ಬದುಕನ್ನ ಒಡೆಯುವಂತ ಕೆಲಸ ನಾವು ಮಾಡಬಾರದು, ಜನರ ಬದುಕನ್ನ ಕಿತ್ಕೊಳ್ಳೋದು ಬೇಡ, ಕಸಿಯುವುದು ಬೇಡ, ಜನರ ಬದುಕಿಗೆ ಇನ್ನಷ್ಟು ಶಕ್ತಿಯನ್ನ ತುಂಬುವ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಭಾಗವಹಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ, ನಮಸ್ಕಾರಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.